ಜಿಲ್ಲಾ ಪಂಚಾಯತ್ ಸಿಬ್ಬಂದಿಗಳ ವಾರ್ಷಿಕ ಕ್ರೀಡಾಕೂಟಕ್ಕೆರಾಯಚೂರು ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರಿಂದ ಚಾಲನೆ. ರಾಯಚೂರು ನಗರದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಜಿಲ್ಲಾ ಪಂಚಾಯತ್ ನೌಕರರ ವಾರ್ಷಿಕ ಕ್ರೀಡಾಕೂಟಕ್ಕೆ ಜಿಲ್ಲಾಧಿಕಾರಿ ಕೆ ನಿತೀಶ್ ಅವರು ಚಾಲನೆ ನೀಡಿದರು. ಚಾಲನೆ ಬಳಿಕ ಮಾತನಾಡಿದ ಜಿಲ್ಲಾಧಿಕಾರಿ ಕೆ ನಿತೀಶ್ ಅವರು, ಆರ್ಡಿಪಿಆರ್ ನೌಕರರು ಸದಾಕಾಲ ಒತ್ತಡದ ನಡುವೆ ಕೆಲಸ ಮಾಡಬೇಕಾಗಿದೆ. ಅದರಲ್ಲೂ ಪಿಡಿಒಗಳು ತಮ್ಮ ಕರ್ತವ್ಯದ ನಡುವೆ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ ನೋಡಿ ನಮಗೆ ಖುಷಿ ಆಯಿತು ಅಂತ ಹೇಳಿದ್ರು. ಈ ಭಾಗದಲ್ಲಿ ಪಿಡಿಒಗಳ ಮೇಲೆ ಜವಾಬ್ದಾರಿ ಹೆಚ್ಚಾಗಿರುತ್ತೆ. ಎಲ್ಲರೂ ಸರಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡಿದ್ರಂತೆ ಕ್ರೀಡೆಯಲ್ಲಿ ಆಸಕ್ತಿಯಿಂದ ಭಾಗವಹಿಸಿ ಕ್ರೀಡಾಕೂಟ ಯಶಸ್ವಿಗೊಳಿಸಿ ಅಂತ ಹೇಳಿದ್ರು. ಅಷ್ಟೇ ಅಲ್ಲದೆ ಜಿಲ್ಲಾಧಿಕಾರಿಗಳು ಬ್ಯಾಟ್ ಬೀಸಿ ಕ್ರೀಡಾಂಗಣಕ್ಕೆ ಈ ಒಂದು ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಅವರಿಂದ ಬ್ಯಾಟ್ ಅನ್ನು ಬೀಸುವ ಮುಖಾಂತರ ಭರ್ಜರಿಯಾಗಿ ಚಾಲನೆ ನೀಡಿದ್ದಾರೆ. ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಿದ್ದಾರೆ. ಅದರಲ್ಲಿ ಎಲ್ಲ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಅಧಿಕಾರಿ ವರ್ಗದವರು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯತ್ ರಾಯಚೂರು 2024-25ನೇ ಸಾಲಿನ ನೌಕರರ ವಾರ್ಷಿಕ ಕ್ರೀಡಾಂಗಣದ ಮಧ್ಯೆ ಯಾರು ಅನಾಯಾಸವಾಗಿ
ಪ್ಲೇಯರ್ಸ್ ಅಷ್ಟೇ ರೀ ಸರ್.
ಧನ್ಯವಾದಗಳು. ಮುಂದಿನ ಹಂತ ಕ್ರೀಡಾ ಪ್ರತಿಜ್ಞಾ ವಿಧಿ ಬೋಧನೆ. ಕ್ರೀಡಾ ಪ್ರತಿಜ್ಞಾ ವಿಧಿಯನ್ನು
ಎಲ್ಲ ಕ್ರೀಡಾಪಟುಗಳು ತಮ್ಮ ಬಲಗೈ ಮುಂದೆ. ರಾಯಚೂರು ಜಿಲ್ಲೆಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಅಧಿಕಾರಿ ವರ್ಗ ಹಾಗೂ ಸಿಬ್ಬಂದಿಗಳಾದ ನಾವುಗಳು ನಮ್ಮ ಇಲಾಖೆಯ ಜಿಲ್ಲಾ ಮಟ್ಟದ ಕ್ರೀಡೆಗಳ ನಿಯಮಗಳಿಗೆ ಬದ್ಧರಾಗಿ ಕ್ರೀಡೆಗಳ ಉನ್ನತಿ ನಮ್ಮ ತಾಲೂಕಿನ ಹಾಗೂ ಜಿಲ್ಲೆಯ ಹಿರಿ ಪ್ರತಿಜ್ಞೆ ಸ್ವೀಕರಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಸಕ್ರಿಯವಾಗಿ ಭಾಗವಹಿಸಿದ್ದೀರಿ. ನಮ್ಮ ಎಲ್ಲ ಸಿಬ್ಬಂದಿಗಳು ಬಹಳಷ್ಟು ಮುಂಜಾನೆಯಿಂದ ನಾನು ನೋಡ್ತಾ ಇದ್ದೀನಿ, ಬಹಳಷ್ಟು ತಮ್ಮ ತಮ್ಮ ತಾಲೂಕಾ ಮತ್ತು ತಮಗೆ ವಹಿಸಿಕೊಟ್ಟಿರುವಂತಹ ಕ್ರೀಡೆಗಳಲ್ಲಿ ಉತ್ತಮ ರೀತಿಯಾದ ಈ ರೀತಿಯಾದಂತಹ ಒಂದು ನವಚೈತನ್ಯವನ್ನ ತಮ್ಮ ಜೊತೆಗೆ ಕೊಂಡೊಯ್ದು ಗ್ರಾಮೀಣ ಮಟ್ಟದಲ್ಲಿಯೂ ಕೂಡ ಒಂದು ನವಚೈತನ್ಯದೊಂದಿಗೆ.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಕ್ರೀಡಾ ಉತ್ಸವಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಒಂದು ಕ್ರೀಡಾಪಟುಗಳೇ, ಕ್ರೀಡೆ ಅನ್ನೋದು ಒಂದು ಅಧ್ಯಕ್ಷೀಯ ಭಾಷಣವನ್ನು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳ.
ಆಸೀನರಾಗಿರುವ ಅಧಿಕಾರಿ RDPR ಮತ್ತೆ ನಾನು ಜಿಲ್ಲಾ ಪಂಚಾಯತ್ CEO ಆಗಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ನಾನು 2019ರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ CEO ಆಗಿ ನಾನು ಕೆಲಸ ಮಾಡಿದ್ದೆ. ಸೊ ಆವಾಗ ತುಂಬ ಅಂದರೆ ಬಳ್ಳಾರಿ ತಾಲೂಕಿಂದ ಹರಪನಹಳ್ಳಿ ತಾಲೂಕು ತನಕ ಇತ್ತು ಬಳ್ಳಾರಿ ಜಿಲ್ಲೆ. ಸೊ ಅಲ್ಲಿ ತುಂಬ ಚೆನ್ನಾಗಿ ನಮ್ಮ PDOs ಎಲ್ಲ ನಮಗೆ ಸಹಕಾರ ಕೊಟ್ಟು ಆವಾಗ ಎಲ್ಲದರಲ್ಲೂ ನಾವು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವಿ. ಸೊ ಇವತ್ತೇನು ಕೊಂಡಿದ್ದೀರಾ, ಇದು ತುಂಬ ನನಗೆ ಒಂದು ಖುಷಿ ಕೊಡ್ತಾ ಇದೆ. ಯಾಕಂದ್ರೆ ಅತ್ಯಂತ ಒಂದು ಒತ್ತಡದ ವಾತಾವರಣದಲ್ಲಿ ಕೆಲಸ ಮಾಡೋರು ಅಂದ್ರೆ PDOಗಳು ಅಂತ ಹೇಳೋದ್ರಲ್ಲಿ ಯಾವುದೇ ಅದು ಸಂಶಯ ಇಲ್ಲ. ಯಾಕಂದ್ರೆ ಒಂದು ಗ್ರಾಮದಲ್ಲಿ ಈಗ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿಗಳು ಹೆಂಗ ಒಂದು ಗ್ರಾಮಕ್ಕೆ PDO ಅದೇ ಜವಾಬ್ದಾರಿನ ವಹಿಸ್ತಾ ಇರ್ತಾರೆ. ಯಾಕಂದ್ರೆ ಆ ಗ್ರಾಮದಲ್ಲಿ ಏನೇ ಆಗಿರ್ಲಿ, ಕುಡಿಯೋ ನೀರ್ದು ಆಗಿರ್ಲಿ, ಆಮೇಲೆ ರಸ್ತೆ ಆಗಿರ್ಲಿ, ಅಂಗನವಾಡಿ ಇರ್ಲಿ, ಎಲ್ಲದೂ ಪಂಚಾಯಿತಿ ಕೆಳಗೆ ಬರುತ್ತೆ. ಮತ್ತೆ ಆ ಪಂಚಾಯಿತಿಯ ಅಧಿಕಾರಿಯಾಗಿ ಫೈನಲಿ ಆ ಜವಾಬ್ದಾರಿ ತಮ್ಮ ಮೇಲೆ ಬೀಳುತ್ತೆ. ಮತ್ತೆ ಒಂದು ಜಿಲ್ಲೆ ಯಾವಾಗ ಒಂದ್ ಸ್ವಲ್ಪ ಹಿಂದುಳಿಯುತ್ತೆ, ಆವಾಗ ಪಂಚಾಯಿತಿ ಅಧಿಕಾರಿಗಳು PDOಗಳಿಂದ ಹಿಡಿದು ಜಿಲ್ಲಾಧಿಕಾರಿಗಳ ಮೇಲೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಸೊ ಇದೇ ರೀತಿ ನೀವು ನೋಡಿದ್ರೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಅಲ್ಲಿರೋ PDOs ಮೇಲೆ ಅಷ್ಟೊಂದು ಒತ್ತಡ ಇರಲ್ಲ. ಯಾಕಂದ್ರೆ ಅವೆಲ್ಲ ಆಗ್ಲೇ ಮುಂದುವರೆದ ಜಿಲ್ಲೆಗಳು ಇರ್ತವೆ. ಸೊ ನಮ್ದು ಬಳ್ಳಾರಿ ಇರ್ಬೋದು, ರಾಯಚೂರು ಆಗಿರ್ಬೋದು, ಇನ್ನೂ ನಾವು ಅಭಿವೃದ್ಧಿ ಹೊಂದಕ್ಕೆ ಸಾಕಷ್ಟು ಅವಕಾಶ ಇರೋದ್ರಿಂದ ನ್ಯಾಚುರಲಿ ನಮ್ಮ PDOs ಮೇಲೆ ತುಂಬಾ ಒತ್ತಡ ಇರುತ್ತೆ. ಅಂತ ಒಂದು ಒತ್ತಡ ಸಂದರ್ಭದಲ್ಲಿ ಅದನ್ನೆಲ್ಲ ನಿವಾರಿಸಕ್ಕೆ ಪೀರಿಯಾಡಿಕಲಿ, ಈಗ ವರ್ಷಕ್ಕೊಂದ್ಸಲ ನಾವು ಕ್ರೀಡಾಕೂಟ ಮಾಡೋದು ಒಳ್ಳೆಯ ಸಂಗತಿ. ಬಟ್ ಪೀರಿಯಾಡಿಕಲಿ ಒಂದು ತಿಂಗಳಿಗೊಂದ್ಸಲ, 2 ತಿಂಗಳಿಗೊಂದ್ಸಲ ಬೇರೆ ಬೇರೆ ರೀತಿ ನಮ್ಮ PDOಸ್ಗೆ ಆಕ್ಟಿವಿಟೀಸ್ ನಾವು ಮಾಡಿಸ್ಬೇಕಾಗುತ್ತೆ. ಅದೇ ರೀತಿ ಅವ್ರನ್ನ ಟ್ರೈನಿಂಗ್ ಹೆಚ್ಚೆಚ್ಚು ನಾವು ಟ್ರೈನಿಂಗ್ ಕಳ್ಸ್ಕೊಡ್ಬೇಕಾಗುತ್ತೆ. ಮತ್ತೆ ಏನು ಅವ್ರಿಗೆ ಒಂದು ಒತ್ತಡದಲ್ಲಿರ್ತಾರೆ, ಅವ್ರಿಗೆ ನಾವು ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ಮಾಡಿದ್ರೆ, ಅವ್ರನ್ನ ಇನ್ನೂ ಎನ್ಕರೇಜ್ಮೆಂಟ್ ಮಾಡಿದ್ರೆ, ಇನ್ನೂ ಮೋಟಿವೇಶನ್ ಮಾಡಿದ್ರೆ ಇಲ್ಲಿ ಇರೋರು ಎಲ್ಲರೂ ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡಕ್ಕೆ ಸಾಧ್ಯ ಅಂತ ನಾನು ಭಾವಿಸ್ತೀನಿ.